ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಗೌರ್ಮೆಂಟ್ ಅಫಿಷಿಯಲ್ಸು, ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದ್ದೀವಿ. ಸೊ ನಮಗೆ ಫ್ರೀ ಟೈಮ್ ಇರಲ್ಲ, ಮಕ್ಕಳಿಗೆ ಫ್ರೀ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ, ಅವ್ರ ಜೊತೇಲಿ ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ, ಅಥವಾ ಅವ್ರ ಎಜುಕೇಷನ್ ಹೆಂಗೆ ಓದ್ತಾ ಇದ್ದಾರೆ, ಹೆಂಗೆ ಓದಬೇಕು ಅನ್ನೋದನ್ನು ನಾವು ಅಬ್ಸರ್ವೇಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಒಳ್ಳೆ ಸ್ಕೋರ್ ತೆಗಿಸ್ಬೇಕು ನಮ್ಮ ಮಕ್ಕಳ ಕೈಯಲ್ಲಿ, ಬಟ್ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಟ್ಯೂಷನ್ಗಳಿಗೆ ಎಲ್ಲೇ ಕ ಕಳಿಸಿದ್ರು ಕೂಡ ಚೆನ್ನಾಗಿ ಪಾಠ ಕಲಿತಾರೆ ಹೊರತು ಅದನ್ನು ಹೆಂಗೆ ಯುಟಿಲೈಸ್ ಮಾಡ್ಕೋಬೇಕು ಅಂತ ಗೊತ್ತಿರಲ್ಲ. ಸೊ ಲಕ್ಷಾನುಗಟ್ಟಲೆ ಟ್ಯೂಷನ್ಸ್ ಫೀಸ್ ಕಟ್ತಾ ಇದ್ವಿ, ಯುಟಿಲೈಸ್ ಆಗ್ತಾ ಇಲ್ಲ, ಅಷ್ಟೊಂದು ವರ್ಕೌಟ್ ಆಗ್ತಾ ಇಲ್ಲ ಅನ್ನೋಂಥ ಪೇರೆಂಟ್ಸ್ ಪ್ರತಿಯೊಬ್ಬರಿಗೂ ಕೂಡ ಒಂದು ಸುವರ್ಣ ಅವಕಾಶ. ಏನು ಸುವರ್ಣ ಅವಕಾಶ? ಸೊ ನಿಮ್ಮ ಮಕ್ಕಳಿಗೆ ನೀವು ಏನು ಕೊಡ್ತೀರೋ ಅದನ್ನು ಕೊಟ್ಟೇ ಕೊಡ್ತೀರಿ. ಓಕೆ, ನಿಮ್ಮ ಕೈಯಲ್ಲಿ ಆಗದೇ ಇರೋದನ್ನು ನಾವು ಕೊಡ್ತೀವಿ. This is Doctor P G Giri alias Venkatagiri. So we are from Voogle. ನಮ್ಮ ಒಂದು project, greatest project all over the world, is first time. ಏನಪ್ಪ ಅಂದರೆ, ಈಗಿರುವಂಥ ಡಿಜಿಟಲೈಸೇಷನ್ ಟೆಕ್ನಾಲಜಿನ ಬಳಸಿ total all over the world ಒಂದು ಲಕ್ಷದಿಂದ ಒಂದು ಕೋಟಿ ಜನಕ್ಕೆ ಪೇರೆಂಟ್ಸ್ ಕೈಯಲ್ಲಿ ಏನು ನಾವು ಮಕ್ಕಳ ಕ ಮಾಡೋಕ್ಕಾಗೋದಿಲ್ಲ ಅಂಥ ಕೆಲಸಗಳನ್ನ ಮಾಡಿಕೊಡೋಂಥ ಕೆಲಸ ನಮ್ಮದು. ಎಕ್ಸಾಮ್ ಟೈಮ ಎಕ್ಸಾಮ್ ಟೈಮಲ್ಲಿ ಅವ್ರಿಗೆ ಹೆಂಗೆ ಸ್ಕೋರ್ ಮಾಡಬೇಕು ಅನ್ನೋಂಥ ಒಂದು ವ್ಯವಸ್ಥೆನ, ಒಂದು ಮೆಥಡ್ನ ಮಾಡಿಕೊಡ್ತೀವಿ. ಇಂಗ್ಲೀಷ್ ಕಡಿಮೆ ಇದೆಯಾ, ಇಂಗ್ಲೀಷ್ನ ರೈಸ್ ಆಗೋದಕ್ಕೆ ಅವ್ರಿಗೆ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಇದು ತಿಂಗಳ ಕೋರ್ಸು, ವರ್ಷದ ಕೋರ್ಸ್ ಅಲ್ಲ. ಅವರು L K G pre K G ಓದ್ತಾ ಇರಲಿ, ಐದನೇ ಕ್ಲಾಸ್ ಓದ್ತಾ ಇರಲಿ, ಪೇರೆಂಟ್ಸ್ ಒಂದು ಮೆಂಬರ್ಶಿಪ್ ತೊಗೊಂಡ್ರೆ ಅವರ ಟಚ್ಚಲ್ಲಿದ್ದು ಏನೆಲ್ಲ ಮಾಡಿಸ್ಬೇಕು, ಮಕ್ಕಳಿಗೆ ಏನೇನು ಕೋರ್ಸ್ ಮಾಡಿಸ್ಬೇಕು ಅಂತ ಟಚ್ಚಲ್ಲಿರ್ತೀವಿ. ಆಗಾಗ ಕೋರ್ಸುಗಳನ್ನ ಅವ್ರನ್ನ ಇಲ್ಲಿಂದನೇ ಸ್ಕೂಲು ಕಾಲೇಜ್ ಡೇಸಲ್ಲಿ ಅವ್ರು ಹೆಂಗೆ ಕಲ್ಕೊಂಡು ಹೋಗ್ತಾರೋ ಅದನ್ನು ಸ್ಕೂಲು ಕಾಲೇಜಿಂದ ಬಿಟ್ಟು ಇನ್ನೇನು ಕಲಿಬೇಕಾಗಿದೆಯೋ ನಾವು ನಮ್ಮ ಮೂಲಕ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡ ಹೋಗ್ತಾ ಹೋಗ್ತಾ ಇರ್ತೀವಿ. ಪೇರೆಂಟ್ಸು ನೀವೇನು ಕೊಡೋಕ್ಕಾಗಲ್ಲ ಇಂಪಾರ್ಟೆನ್ಸು, ಆ ಮಕ್ಕಳ ಜೊತೆ ಏನು ಏನೇನು ಬೇಕು, ಅವ್ರ ಬೂಸ್ಟ್ ಏನು ಬೇಕು, ಯಾಕೆ ಅವರು ಸೈಲೆಂಟ್ ಆಗಿದ್ದಾರೆ, ಯಾಕೆ ಅವ್ರು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ಏನೋ ಮಾಡ್ತಾ ಇದ್ದಾರೆ ಅಂದರೆ ಏನೇನೋ ಮಾಡ್ತಾ ಇರ್ತಾರೆ ಕನ್ಫ್ಯೂಷನಲ್ಲಿ. ಆ ಕನ್ಫ್ಯೂಷನ್ನ ಕ್ಲಿಯರ್ ಮಾಡೋದಕ್ಕೆ ಒಂದು ಫ್ಯಾಮ್ಲಿಗೆ ಹೆಂಗೆ ಒಂದು ಫ್ಯಾಮ್ಲಿ ಡಾಕ್ಟ್ರ್ ಅಂತ ಇರ್ತಾರೋ ಅದೇ ರೀತಿಯೇ ನಿಮ್ಮ ಫ್ಯಾಮ್ಲಿಗೆ ನಿಮ್ಮ ಮಕ್ಕಳ ವಿಷಯದಲ್ಲಿ ಒಂದು ಫ್ಯಾಮ್ಲಿ ಒಂದು ಸೈಕಲಾಜಿಕಲಿ ಅವ್ರು ಚೆನ್ನಾಗಿ ಓದೋದಕ್ಕೆ, ಎಜುಕೇಷ್ನಲ್ಲಿ ಒಂದು ಬುದ್ಧಿವಂತಿಕೆ, ಒಂದು ಮುಂದಿನ ದಿನ ದಿನಗಳಲ್ಲಿ ಒಳ್ಳೆ ಬಿಸ್ನೆಸ್, ಒಳ್ಳೆ ಜಾಬ್ಗೆ ಹೋಗಿ ಒಂದು ಲಕ್ಷಾನುಗಟ್ಟಲೆ ಸ್ಯಾಲ್ರಿ ತೆಗಿಯೋಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಇಲ್ಲಿಂದನೇ ತಯಾರಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಎನ್ಕ್ವೈರೀಸ್ ನಡೀತಾ ಇದೆ. Enquiries mean like what are the research ನಡೀತಾ ಇದೆ. ಯಾರೆಲ್ಲ ಪೇರೆಂಟ್ಸ್ ಇಂಟ್ರೆಸ್ಟೇಬಲ್ ಇದ್ದೀರೋ ಸೊ ನೀವು ಇದು ನಂಬರ್ಗೆ ಕಾಲ್ ಮಾಡ್ಬೋದು, seven zero seven zero six four nine zero double nine. So ಇದಕ್ಕೆ ಕರೆ ಮಾಡಿ ನೀವು ತಿಳ್ಕೊಬೋದು. ನಿಮ್ಮ ಒಂದು ಜಾಬ್ ಒಂದು ಟೆನ್ಷನಲ್ಲಿ ಏನು ಮಕ್ಕಳಿಗೆ ನೀವು ಮುಡುಪಾಗಿಡೋಕ್ಕಾಗ್ತಾ ಇಲ್ಲ ಟೈಮ್ನ, ನಿಮ್ಮ ಪರವಾಗಿ ನಾವು ಆ ಟೈಮ್ನ ಮುಡುಪಾಗಿಡ್ತೀವಿ. ಒಳ್ಳೆ ಸ್ಕೋರ್ ತೆಗಿಬೇಕಾ, ಅವ್ರಿಗೆ ಸಪೋರ್ಟಿವ್ ನಾವಾಗಿರ್ತೀವಿ. ನೀವು ಮಾಡಬೇಕಾರೋದಿಷ್ಟೇ, ನಾವು ಹೇಳ್ತಾ ಇರೋದು ನಿಜನಾ ಸುಳ್ಳ ಅಂತ ತಿಳ್ಕೊಬೇಕಾದ್ರೆ just you can call once and Come to this WhatsApp and we'll send you what are the documents what we have done since twenty years. So you'll amazing result we have given. So thank you so much for watching. ಎಲ್ಲ ಇದು ಯಾರೆಲ್ಲ ಜಾಬ್ಗಳಿಗೆ, ಪ್ರೈವೇಟು ಗೌರ್ಮೆಂಟು ಜಾಬ್ಗಳಿಗೆ ಹೋಗ್ತಾರಂತ ಅಫಿಷಿಯಲ್ಸ್ಗೆ, ನಿಮ್ಮ ಮಕ್ಕಳ ಪರವಾಗಿ, ನಿಮ್ಮ ಮಕ್ಕಳಿಗೋಸ್ಕರ ನೀವು ಕೊಡೋಕ್ಕಾಗದಿರೋಂಥ ಟೈಮಿಂಗ್ಸ್ನ, ನೀವು ಕೊಡೋಕ್ಕಾಗದೇ ಇರೋಂಥ ಒಂದು ನಾಲೆಡ್ಜ್ನ, ಬುದ್ಧಿನ, ವಿದ್ಯೆನ ಕೊಡೋದಕ್ಕೆ ನಾವು ರೆಡಿ ಇದ್ದೀರಿ. ತೊಗೊಳಕ್ಕೆ ನೀವು ರೆಡಿ ಇರೋವಂಥವ್ರು, you just call to this number. Thank you so much for watching this all.